Hi friends, welcome back. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಉಷಾ. ಫ್ರೆಂಡ್ಸ್, ಇವತ್ತು ಬ್ಲಾಗ್ ಮಾಡ್ತಾಯಿದ್ದೀನಿ. ಅಬ್ವಿಯಸ್ಲಿ ಬ್ಲಾಗ್ ಮಾಡ್ತಾಯಿದ್ದೀನಿ, ರೆಸಿಪೀಸ್ ಏನು ಹಾಕ್ತಾಯಿಲ್ಲ. ಇವತ್ತು ಎಲ್ಲಿಗೂ ಹೋಗ್ತಾ ಇದ್ದೀವಿ, ಒಂದು ಈವೆಂಟ್ ಇದೆ, ಹೋಗ್ತಾ ಇದ್ವಿ. ಹಾಗೆ ನಿಮಗೂ ಕರ್ಕೊಂಡು ಹೋಗ್ತೀನಿ, ಶೇರ್ ಮಾಡ್ತೀನಿ ನಾನು ಎಲ್ಲಿ ಹೋಗ್ತೀನಿ ಅಂತ ಎಲ್ಲ ಹೇಳ್ಬಿಡ್ತೀನಿ ಈಗಲೇ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಅಮ್ಮ ಊರಿಗೆ ಹೋಗ್ತಾ ಇದ್ದೀನಿ. function ಇದೆ, ಆದ್ದರಿಂದ ಅಮ್ಮ ಮನೇಲೇ function. ಅಕ್ಕ ಮಗಂದು ಉಟ್ಕೂರ್ಲಿದೆ, ಅದರಿಂದ function ಉಟ್ಕೂರ್ಲು ನಡೀತಾ ಇದೆ, ಅದರಿಂದ function ಇದೆ ನಾಳೆ. ಅದಕ್ಕೆ ಇವತ್ತೇ ಸಾಯಂಕಾಲ ಹೋಗ್ತಾ ಇದ್ದೀವಿ. ನಾಳೆ ಹೋಗೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಇವತ್ತೇ ಸಾಯಂಕಾಲ ಹೋಗ್ತಾ ಇದ್ದೀವಿ. ಹೀಗೆಲ್ಲ ರೆಡಿ ಆಗಿದ್ದೀನಿ ನೋಡಿ ಔಟ್ಫಿಟ್. ಯಾಸಿನಿ ಬಾ ಹೋಗೋಣ ಬಾರಿ. ನಾವೇ ಹೋಗ್ತಿರೋದು, ಹಸ್ಬೆಂಡ್ ಕೆಲಸ ಇದೆ ಅಂದರು. ಎಲ್ಲ ನಾನು ಹೋಗ್ಬೇಕಾದ್ರೆ ಎಲ್ಲ ಸ್ಕ್ರೀನ್ ಮತ್ತು ಕಿಟಕಿ ಎಲ್ಲ ಮುಚ್ಚಿಬಿಡ್ತೀನಿ. ಇಲ್ಲಿ ಅಷ್ಟೇ, ಈ ರೂಮು ಅಷ್ಟೇ, ಎಲ್ಲ ಕಡೆನೂ ರೂಮೆಲ್ಲ ಕ್ಲೋಸ್ ಮಾಡಿಬಿಟ್ಟು ಹೋಗ್ತೀನಿ ನಾನು. ಯಾವಾಗ ಅಷ್ಟೇ ಗ್ಯಾಸ್ ಎಲ್ಲ ಆಫ್ ಮಾಡಿಬಿಟ್ಟು ನೀರು ಎಲ್ಲ ನೋಡಿಕೊಂಡು ಆ ಥರ ರೂಢಿಯಾಗಿಬಿಟ್ಟಿದೆ. ಎಲ್ಲಿಗಾನ ಹೋಗ್ಬೇಕಾದ್ರೆ ಎಲ್ಲ ನೋಡಿಕೊಂಡು ಹೋಗ್ತೀನಿ. ಈಗ ಬನ್ನಿ ಹೋಗೋಣ. ಬಸ್ಗೆ ಹೋಗೋದು, ಕಾರಲ್ಲೇನು ಹೋಗ್ತಾ ಇಲ್ಲ, ಹಸ್ಬೆಂಡ್ ಬರಲ್ಲ ಅಲ್ವಾ, ಅದಕ್ಕೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಾ ಸಿನಿ ಬಾ. ಅಯ್ಯೋ ನನ್ನ ಮಕ್ಕಳು ಪಾಪ ಏನು ಗೊತ್ತಾ, ಊರಿಗೆ ಅಂತ ಅಂದ ತಕ್ಷಣ ಯಾವಾಗ ಹೋಗೋದು ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ ಇದ್ರು ಪಾಪ. ಟೈಮ್ ಆಗಲೇ 3 ಗಂಟೆ ಆ ಥರ ಆಗಿದೆ ನೋಡಿ. ನಮ್ಮದು ಫಾಸ್ಟೇ ಸ್ವಲ್ಪ 3 ಗಂಟೆ ಆ ಥರ ಆಗಿದೆ. ಅವರು ಹಸ್ಬೆಂಡ್ ಬೈತಾಯಿದ್ರು, ಇಷ್ಟು ಲೇಟ್, ಇನ್ನೂ ಬೇಗ ಹೋಗ್ಬೇಕಿತ್ತು ಅಂತ. ನಾನು ಸ್ವಲ್ಪ ಎಲ್ಲ ನೋಡಿಕೊಂಡು ಹೋದೆ. ಓಕೆ ಫ್ರೆಂಡ್ಸ್, ನಿಮಗೆ ಮತ್ತೆ ಸಿಗ್ತೀನಿ.
Я так давно тебя искала и с каждым днем сильнее мечтала, как будто начала сначала и снова в облаках летала. Мы будем вдвоем и вечное лето где-то там, где океан встречает рассветы. Мы будем вдвоем и вечное лето где-то там, где океан встречает рассветы. И нам никто не помешает идти вперед и позади оставить все то, что нам вчера мешало, и вовсе незаметным стало.
Мы будем вдвоем и вечное лето где-то там, где океан встречает рассветы. Мы будем вдвоем и вечное лето где-то там, где океан встречает рассветы.
ಈಗ ನಾವು ಮೇಕ್ರಿ ಸರ್ಕಲಲ್ಲಿ ಇದ್ದೀವಿ. ಬಸ್ ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ಗೆ ಇನ್ನೂ ಬಸ್ ಬಂದಿಲ್ಲ ನಮಗೆ. ಬಸ್ ಬಂತು ಆಗಲೇ ಸೀಟ್ ಇಲ್ಲ ಅಂದರು. ಅದಕ್ಕೆ ಇನ್ನು ಸೀಟ್ ಇಲ್ಲ ಅಂದರೆ ನಿಂತ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ ಮಕ್ಕಳನ್ನ ಇಟ್ಕೊಂಡು. ಅದಕ್ಕೆ ಇನ್ನು ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿಂದ ನಮ್ಮ ಮನೆಯಿಂದ ಇಲ್ಲಿಗೆ 80 ರುಪೀಸ್ ಆ ಥರ ಆಗುತ್ತೆ. ಇಲ್ಲಿಂದ ನಮ್ಮೂರಿಗೆ 80 ರುಪೀಸ್ ಆ ಥರ ಚಾರ್ಜಸ್ ಇರುತ್ತೆ. ಏ ಹಾಸಿನಿ, ಹಾಸಿನಿ ಹಾಯ್ ಹಾಯ್ ಮಾಡು, ಹಾಯ್ ಮಾಡಪ್ಪ, ಹಾಯ್ ಹಾಯ್. ಓಕೆ ಫ್ರೆಂಡ್ಸ್, ನಿಮಗೆ ಮತ್ತೆ ಸಿಗ್ತೀನಿ ಬಸ್ ಬಂದಮೇಲೆ. ಹಾಸಿನಿ ಹಾಕೋ ಚಪ್ಪಲಿ ಹಾಕೋ ಬೇಗ. ನಮ್ಮ ಮಕ್ಕಳನ್ನ ಇಟ್ಕೊಂಡು ಬಸ್ಸಲ್ಲಿ ಹೋಗೋದಂದ್ರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಇಬ್ಬರು ಕಿರ್ಚಾಡ್ತಾರೆ. ಅವರು ಜಾಸ್ತಿ ಬಸ್ಸಲ್ಲಿ ಓಡಾಡಿಲ್ಲ, ನಾನು ಓಡಾಡಿದ್ದೀನಿ ಬಸ್ಸು ಟ್ರೈನು ಆ ಥರ ಎಲ್ಲ ಓಡಾಡಿದ್ದೀನಿ. ಅವರು ಜಾಸ್ತಿ ಓಡಾಡಿಲ್ಲ. ಜಾಸ್ತಿ ಅವರಪ್ಪನೇ ಕಾರಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾ ಇರ್ತಾರೆ. ಅದರಿಂದ ತೀಟೆ ಮಾಡ್ತಾರೆ, ನಂಗೆ ಅದರಿಂದ ಭಯ. ಇನ್ನೂ ಬಸ್ ಬಂದಿಲ್ಲ. ಇಲ್ಲಿ HMT ಇದೆ ಆಫೀಸು, ನೋಡಿಸ್ತೇನೆ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ. ನೋಡಿ ಫ್ರೆಂಡ್ಸ್, ಇದು HMT office ಇದು ನೋಡಿ.
Я так давно тебя искала и с каждым днем сильнее мечтала, как будто начала сначала и снова в облаках летала.
ನೋಡಿದ್ರಲ್ಲ
Мы будем вдвоем и вечное лето где-то там, где океан встречает.
Friends, finally reach ಆಗಿದ್ದೀವಿ ಈಗ ಗೌರಿಬಿದನೂರ್ಗೆ. ಬಸ್ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಬಾವ ಬಂದಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ ನಮ್ಮನ್ನ ಊರಿಗೆ. ಅದಕ್ಕೆ ಹೋಗ್ತಾ ಇದೀವಿ. ಈಗ ಟೈಮ್ ಬಂದ್ಬಿಟ್ಟು 6 o'clock ಆ ಥರ ಆಗಿದೆ. ನಾನು ಮನೆ ಬಿಟ್ಟಿದ್ದು 3:30. ನೋಡಿ ಎಷ್ಟು ಹೊತ್ತಾಗಿದೆ, ತುಂಬ ಟಯರ್ಡ್ ಆಯಿತು. ಒಂದು ಸೀಟೇ ಸಿಕ್ಕಿಲ್ಲ ಸರಿಯಾಗಿ. ಅಲ್ಲಿ ಡ್ರೈವರ್ ಮುಂದೆ ಕುತ್ಕೊಂಡು. ಹಾಸನಿ ಹಾಕೋ, ಹಾಸನಿಗೆ ಹಾಕೋ.
ಧನ್ವಿತ್ ಧನ್ವಿತ್ ಧನ್ವಿತ್, ಏನಣ್ಣ ಸಮಾಚಾರ? ನೀನ್ ಇದೆಯಾ? ನಿನ್ ಗಂಡೆಲ್ಲ ಮೇ ಎಲ್ಲಿ?
ಎಲ್ಲ ಹೋಗೈತೆ.
ಹಂಗೇನಾ? ಪರವಾಗಿಲ್ಲ, ಗಂಡನೂ ಹೇಳ್ಕೊ ಬಂದಿದ್ದೆ. ಹಾಯ್ ಹಾಯ್ ಸೇ. ನೋಡಿ ನಮ್ಮ ರೂಮ್ ಇನ್ನ ಕ್ಲೀನ್ ಮಾಡಿದ್ರು ಹೇಳು. Hi hi say, hi say.
ಎತ್ತೋದ ಧನ್ವಿತಾ, ಸುಮ್ಮನೆ ಬಿಡ, ನೀನು ಕೈ ಬಿಡ, ಕೈ ಬಿಡ,
Hi ಬಿಡೋ ಪಾಪ, ಅವ್ನು ಹಾಯ್ ಮಾಡ್ತಾನೆ. ಹಾಯ್ ಅನ್ನು ಧನ್ವಿತ್, ಹಾಯ್ ಅನ್ನು.
ಅನ್ನಲ್ಲ ಅವನು.
ಹಾಯ್ ಮಾಡು, ಮಾಡಲ್ವಾ? ಹಾಯ್. ಯಾರಿದು? ಯಾರಿದು ಹೇಳು? ಯಾರು ಇದು? ಯಾರು ಇದು? ನಾನು ಯಾರು? ನಾನು ಯಾರು? ಧನ್ವಿತ್, ಧನ್ವಿತ್, ನಾನು ಯಾರು? ಅವ್ನು ನೋಡಿ ಮುತ್ತಿಕ್ತಾನೆ. ಅಯ್ಯೋ ದಬ್ಬಾಗ್ತಾನೆ, ಮಯಾಂಕನ್ ದಬ್ಬಾಗ್ತಾನೆ. ಮಯಾಂಕ್ ಧನ್ವಿತ್ಗೆ ನಾಳೆ ಬೋರ್ಡ್ ಮಾಡಿಬಿಡ್ತೀವಿ, ಕೂರ್ಲು ಇರೋದಿಲ್ಲ ಧನ್ವಿತ್ಗೆ. ನೋಡ್ಸಮ್ಮ ನಿನ್ ಕೂರ್ಲು ಹೆಂಗಿದೆ ಅಂತ ನೋಡಿ, ಎಷ್ಟು ಉದ್ದ ಇದೆ ಧನ್ವಿತ್ಗೆ ಕೂರ್ಲು. ನಾಳೆ ಬೋರ್ಡ್ ಆಗೋಗ್ಬಿಡ್ತಾನೆ ಧನ್ವಿತ್ತು. ಬೋರ್ಡ್ ಆಗೋಗ್ತೀಯಲ್ಲ ಧನ್ವಿತ್ತು?
ಮತ್ತೆ ತಿನ್ನಬಾರ್ದು, ತಿನ್ನಬಾರ್ದು. ತಿನ್ನೋದು ನಾಳೆ ದೇವ್ರಿಗೆ ಹೋದ್ಮೇಲೆ ತಿನ್ನೋದು. ನಾಳೆ ದೇವ್ರಿಗೆ ಹೋದ್ಮೇಲೆ ಕೊಟ್ಟೆ ಕೊಟ್ಟೆ ಇರ್ತೇವೆ.
ಅಲ್ಲಮ್ಮ. ಓಕೆ, ಬಾಯ್ ಬಾಯ್ ಬಾಯ್.
ಎರಡು ಕವರ್ನಾಗ ಅದೇ, ಎರಡು ಕವರ್ನಾಗ ಅದೇ. ನಮ್ಮವಲ್ಲ ಇವು, ನಮ್ಮವಲ್ಲ ಇವು.
ಓಯ್ ಬಾಯ್ ಎಂದ ಧನ್ವಿತ್ತು.
ಚಕ್ಲಿ ಆಯಮ್ಮೇಲೆ ಯಾರೋ ಕೊಡು ಅಂತ ಕೊಟ್ಟಲ್ಲ.
ಓಕೆ ಫ್ರೆಂಡ್ಸ್, ನಿಮಗೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವರು ನಮ್ಮ ಭಾವ, ನಮ್ಮ ಅಕ್ಕ ಗಂಡ. ಇವ್ರ ಮಗಂದೇ function ನಡೀತಿರೋದು ನೋಡಿ. ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ, ಅವನೇ ಅಳ್ತಾ ಇದ್ದಾನೆ. ಫ್ರೆಂಡ್ಸ್ ನೋಡಿ, ನಮ್ಮ ಧನ್ವಿತ್ತು ನಾನು ಬಂದಾಗಿಂದ ನನ್ನ ಹತ್ರನೇ ಇದ್ದಾನೆ, ಯಾರ ಹತ್ರನೂ ಹೋಗೋದಿಲ್ಲ. ನೋಡಿ, ನನ್ನ ಪಕ್ಕನೇ ಮಲ್ಸ್ಕೊಬೇಕಂತ ಧನ್ವಿತ್ನ. ನೋಡಿ ನಮ್ಮ ಧನ್ವಿತ್ನ. ಧನ್ವಿತ್, ಧನ್ವಿತ್ ಅಲ್ಲಿ ನೋಡು, ಕ್ಯಾಮ್ರಲ್ಲಿ ನೋಡು, ಕ್ಯಾಮ್ರಲ್ಲಿ ನೋಡೋದೇ ಇಲ್ಲ, ನೋಡೋದೇ ಇಲ್ಲ. ನಾಳೆ ಬೋರ್ಡ್ಗುಂಡು ಮಾಡ್ತಾ ಇದೀವಿ ಧನ್ವಿತ್ಗೆ.
ಚಿಕನ್ ತಿನ್ನಕ್ಕ ಅಂತೆ ಮಯಾಂಕ್, ಚಿಕನ್ನೇ ಯೋಚನೆ ಪಾಪ. ತಿಂತಾನೆ, ಮೊದಲು ತಿಂತಾ ಇರಲಿಲ್ಲ ಅವನು, ಈಗ ತಿಂತಾ ಇದ್ದಾನೆ. ಈಗ ಪರವಾಗಿಲ್ಲ. ಅಂದರೆ ಅವನಿಗೂ ಮುಡಿ 3 ವರ್ಷಕ್ಕೆ ಕೊಟ್ಟಿದ್ದು, ಇವನಿಗೂ 3 ವರ್ಷಕ್ಕೆ ಕೊಟ್ಟಿದ್ದು. ಹಿಂಗೆ ಇವನಿಗೂ ಇವಾಗ 2 ಇಯರ್ಸ್ ಆಗಿ 2 ಇಯರ್ಸ್ ಕಂಪ್ಲೀಟ್ ಆಗಿ 3 ಮಂತ್ಸಲ್ಲಿದೆ. ಈಗ ಕೊಡ್ತಾ ಇದ್ದೀವಿ 3 ವರ್ಷಕ್ಕೆ. ನೋಡಿ, ABCD ಹೇಳ್ತಾ ಇದ್ದಾನೆ ಧನ್ವಿತ್. ನಮ್ಮ ಅಕ್ಕ ಮಗ, ಸ್ವಂತ ಅಕ್ಕ ಮಗ ಇವನು.
O P
ಏನೇನೋ ಹೇಳ್ತಾನೆ, ಏನೇನೋ ಹೇಳ್ತಾನೆ ಫ್ರೆಂಡ್ಸ್ ನಮಗೆ.
E D
ಇದು
O
ಐಸು ಅಂತೆ.
E D
ಇದು ಏನು ಇವನೇನು ಮಾಡ್ತಾ ಇದ್ದಾನಂದ್ರೆ, ಹಾಸಿನಿ ಹೋಗ್ಬಿಟ್ಟು ಹಾಸಿನಿ ತೊಡೆ ಮೇಲೆ ಮಲ್ಕೊಂತ ಇದ್ದಾನೆ ಎಷ್ಟು ಚೆನ್ನಾಗಿ.
E
ಇದು ಇದು
S
ಹಸು
A
ಆಸೆನ ಹಸು ಅಂತ ಇದ್ದಾನೆ. ಹಾಸಿನ ಹಸು ಅಂತ. ಹಾಸಿನಿ ಹಾಸಿನಿ ಆಚೆ ಹೋಗಿದ್ದಾಳೆ.
E D
ಇದು
E
ನಂಗೆ ಇಷ್ಟ, ನಂಗೆ ಇಷ್ಟದ ಇದು ನಂಗೆ ತುಂಬ ಇಷ್ಟ. ಫ್ರೆಂಡ್ಸ್ ನೋಡಿ, ಅಡುಗೆ ಒಬ್ಬಟ್ಟು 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 ಊಟ ಮಾಡ್ತಾ ಇದ್ದೀವಿ ನಾವು. ಏನದು
ನೀರು ಚೆನ್ನಾಗೈತಲ್ಲ ಗೊತ್ತಿಲ್ಲ.
ಬೆಳ್ಳುಳ್ಳಿ ಚಿಪ್ಪೆ ಅನ್ಸುತ್ತದಲ್ಲ,
ಇದೇ ನೀರೇ ಅದು ಕಲ್ಸೋದಕ್ಕೆ ಆಗ್ತಿರೋದು.
ಆ ಚೆಲ್ ಬಿಡು, ಬೇರೆ ಬರ್ತದೆ.
ನೀನು ವಿಡಿಯೋ ಅಪ್ಲೋಡ್ ಮಾಡೋದು ಇದ್ದೀನಿ.
ಹಾಂ ಫ್ರೆಂಡ್ಸ್ ನೋಡಿ, ಇವರು ನಮ್ಮ ಬಾವ ಬಲೆ ನಾಚಿಕೆ ಪಡ್ತಾ ಇದ್ದಾರೆ ಸುಮ್ಮನೆ.
ನಿಮಿಷ
ಹಾಂ ಹಾಂ ನಮ್ಮ ಮನೆ
ವಿಡಿಯೋ ಮಾಡಕ್ಕೆ ಬಂದಿದ್ದೀನಿ ಇಲ್ಲಿ.
ವಿಡಿಯೋ ಮಾಡ್ಕೊಳೋದು, ಅಪ್ಲೋಡ್ ಮಾಡೋದು,
ಕೆಲಸ ಮಾಡ್ತಾ ಸ್ಟಾಪ್ ಮಾಡಿ.
ಫಸ್ಟು ಕೆಲಸ ಮಾಡಬೇಕಂತೆ. ಓಕೆ ಫ್ರೆಂಡ್ಸ್, ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಇದರಲ್ಲೆಲ್ಲ ಸಿಗ್ತಾ ಇದೆ, ಬೇರೆ ನೀರು ಒಳಗಡೆಯಿಂದ ತರಿಸ್ತಾರೆ ನೋಡಿ ಏನಂತ ಹೇಳ್ತಾ ಇದ್ದಾರೆ.
ಹಾಂ ಹೌದಾ
ಹ್ಞೂ, ರಂಜಿಗೆ ಹೇಳ್ತಾರೆ.
ರಂಜು, ಕುಡಿಯೋ ನೀರು ತಗೊಂಬಾ. ಓಕೆ ಫ್ರೆಂಡ್ಸ್, ನಿಮಗೆ ಮತ್ತೆ ಸಿಗ್ತೀನಿ. Thank you for watching, bye bye, take care. ಯಾರೆಲ್ಲ ಉಂಟು please subscribe, like, share, comment ಅಂತ.
ಅಡುಗೆ
ಬಿಸಿ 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 ಇವತ್ತು ನಮ್ಮ ಬಾಬಾ ಬೈತಾರೆ. ಇದು ತಗೊಂಬಾ ಕುಡಿಯೋ ನೀರು.
ನೀನು ಯೂಟ್ಯೂಬ್ ಬಿಡು ನೀನು.
ನೋಡಿ ಎಲ್ಲರೂ ಇವತ್ತು ಬೈತಾವ್ರೆ, ಯೂಟ್ಯೂಬ್ ಬಿಡು ಯೂಟ್ಯೂಬ್ ಬಿಡು ಅಂತ.
మీ హస్బెండా?
ఏదే
ఎవరు
లేదు, వీడియో చేస్తా ఉన్నాను, ಅಪ್ಲೋಡ್ చేసేది.
వీడియో చేసి?
5 ಕೆಜಿನೇ ಬಿಡಿ, ಹಾಕಿ ಅಷ್ಟು ಹಾಕ್ಬಿಡಿ. ಅಳತೆ ನಿಮಗೆ ಅಳತೆ ಸಿಗಲ್ಲ ನಿಮಗೆ.
5 kg ಇದೆ, 5 kg ಹಾಕ್ಬಿಡಿ.
5 ಕೆಜಿಗೆ ಎಷ್ಟು ಹಾಕ್ತೀರಾ? ಕೆಜಿ ಲೆಕ್ಕದಲ್ಲಿ ತಗೊಳ್ಳಿ.
5 ಕೆಜಿಗೆ ಸೇರಿಗೆ ಸೇರು ಬೆಲ್ಲ.
ಹಾಂ, 5.
5 ಕೆಜಿ ಸೇರಿಗೆ ಸೇರು ಹಾಕಿದ್ದು ಕಾಯಿ ಹಾಕಿದ್ರೆ 200 ಹಾಕಬೇಕು.
ಹೌದಾ?
ಓಕೆ ಫ್ರೆಂಡ್ಸ್, ಮತ್ತೆ ಬಾಯ್, ಟೇಕ್ ಕೇರ್. ಫ್ರೆಂಡ್ಸ್, ನಾನು ಅಂಗಡಿ ಹತ್ರ ಹೋಗಿ ಬರ್ತಾ ಇದ್ದೀನಿ. ಏನಂದರೆ ಏನೋ ತರಬೇಕಾಗಿತ್ತು, ಅದರಿಂದ ಈಗ 10 ಗಂಟೆ ಇದೆ. ನಮ್ಮದೇ ಅಂಗಡಿ ಇದೆಯಲ್ವ, ಅದಕ್ಕೆ ಇಸ್ಕೊಂಡು ಬಂದಿದ್ದೀನಿ. ನೋಡಿ, ಇಸ್ಕೊಂಡು ಬರೋಕ್ಕೆ ಹೋಗಿದ್ದೆ, ಈಗ ಇಸ್ಕೊಂಡು ಬಂದಿದ್ದೀನಿ. ಇಸ್ಕೊಂಡು ಬಂದು ಹೋಗಿ ಅಲ್ಲಿ ಕೊಡಬೇಕು ಅದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನೆಕ್ಸ್ಟ್ ವಿಡಿಯೋ ಇನ್ನೂ ಇಂಟ್ರೆಸ್ಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾಳೆದೆಲ್ಲ. ಓಕೆ, ಯಾರೆಲ್ಲ ನೋಡ್ತಾರೆ please subscribe, like, share, comment please ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಏನು ಮಾಡಿ. Thank you for watching. Bye, take care.